ಫೇಶಿಯಲ್ ಹೇರ್ ಗ್ರೋತ್ಗೆ ಏನ್ ಸೊಲ್ಯೂಷನ್ ಇದೆ ಕಲರ್ ಥೆರಪಿಯಲ್ಲಿ ಅಂತ ಹೇಳಿ.
ಸೊ ಫೇಶಿಯಲ್ ಹೇರ್ ಗ್ರೋತ್ ನ ಕಂಟ್ರೋಲ್ ಮಾಡೋದು it's a lung and liver meridian facial hair ಅಲ್ಲಿ. ಓಕೆ, ಸೊ ನಾರ್ಮಲಿ ಇವಾಗ ತಲೆ ಕೂದಲು ಬೆಳಗಾಗ್ತಾ ಇದೆ, ಇಲ್ಲ ಕೂದಲು ಉದುರ್ತಾ ಇದೆ, it's all because of kidney essence. So if your kidney essence is good, your hairs are healthy. So ಯಾವಾಗ ನಿಮಗೆ ಕಿಡ್ನಿ ಎನರ್ಜಿ ಇಂಬ್ಯಾಲೆನ್ಸ್ ಆಗುತ್ತೋ ನಿಮ್ಗೆ ಆಟೋಮೆಟಿಕಲಿ ನಿಮಗೆ ಹೇರ್ ಗ್ರೋತ್ ಆಗುತ್ತೆ ಫೇಶಿಯಲ್, ಎಸ್ಪೆಷಲಿ ಲೇಡೀಸಲ್ಲಿ. ಡಾಕ್ಟರ್ಸ್ ಪ್ರಕಾರ it's hormonal imbalance ಅಂತ ಹೇಳ್ತಾರೆ, but we have a wonderful solution. So you have to enhance lungs and kidney meridian energy. ಅದು ಹೇಗೆ ಮಾಡೋದು ಅಂತಂದ್ರೆ ಏನಾಗಿ, just take 3 colours. Sky blue colour we are using to enhance the lung fire. ಬಲಗೈ ಕಿರುಬೆರಳು ಥರ್ಡ್ ಜಾಯಿಂಟಿಗೆ ಸ್ಕೈ ಬ್ಲೂ ಕಲರ್ ಹಾಕಿ. ಫಸ್ಟ್ ವೀಕ್ ಡೈಲಿ ಹಾಕಿ, ಸೆಕೆಂಡ್ ವೀಕ್ ಥರ್ಡ್ ವೀಕಿಂದ ಆಲ್ಟರ್ನೇಟಿವ್ ಡೇಸು ಮತ್ತು 3 ಡೇಸ್ ಒನ್ಸ್ ಹಾಕಿ. ಅದೇ ಥರ ಬಲಗೈ ತೋರು ಬೆರಳಿಗೆ ಥರ್ಡ್ ಜಾಯಿಂಟಿಗೆ ಯೆಲ್ಲೋ ಕಲರ್ ಹಾಕಿ. Plus kidney reflex of the ಪಾಯಿಂಟಿಗೆ ನೀವು ಬ್ಲ್ಯಾಕ್ ಡಾಟ್ ಹಾಕಿ. ಈ ಮೂರು ಕಲರ್ನ ನೀವು ಡೈಲಿ ಮಾಡ್ತಾ ಬನ್ನಿ. ವಿತ್ ಇನ್ ಫ್ಯೂ ಡೇಸ್ ಅಲ್ಲಿ ಫಸ್ಟ್ ಹೇರ್ ಗ್ರೋತ್ ಸ್ಟಾಪ್ ಆಗುತ್ತೆ, and even your skin also moisture ಆಗಿಬಿಟ್ಟು ಅದು ಸ್ಕಿನ್ ಪಿಂಪಲ್ಸು ಇನ್ನು ಎಕ್ಸ್ಟ್ರಾ ಹಾರ್ಮೋನಲ್ ವೇರಿಯೇಷನ್ಸ್ ಇದ್ರೆ ಸ್ಲೋಲಿ ಕಂಟ್ರೋಲಿಗೆ ಬರುತ್ತೆ.